ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಜಗತ್ತಿನ ಅತ್ಯುತ್ತಮ ಜನರೇ, ಕುರಾನ್ ಕ್ಲಾಸ್ ಪಾಠ ಒಂದು ಭಾಗ ಮೂರಕ್ಕೆ ಸುಸ್ವಾಗತ. ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಅಲ್ಹಮ್ದುಲಿಲ್ಲಾ ಕುರ್ಆನಿನ ಅರಬಿ ಭಾಷೆಯ ಏಳು ಅಕ್ಷರಗಳನ್ನು ಕಲಿತಿದ್ದೇವೆ. ಅಲಿಫ್, ಬ, ತ, ಸ, ಜೀಮ್, ಹ, ಖ. ಈಗ ನಿಮಗೆ ಈ ಅಕ್ಷರಗಳ ಗುರುತಾಗಿದೆಯಾ ಅಥವಾ ಇಲ್ಲವೋ ನೋಡೋಣ. ಈಗ ನಾನು ಸ್ಕ್ರೀನ್ ಮೇಲೆ ತೋರಿಸುವ ಅಕ್ಷರಗಳನ್ನು ಓದಿರಿ. ಅಲಿಫ್, ಬ, ತ, ಸ, ಜೀಮ್, ಹ, ಖ. ನೀವು ಈ ಎಲ್ಲ ಅಕ್ಷರಗಳನ್ನು ನಾನು ಹೇಳುವ ಮುನ್ನವೇ ಸರಿಯಾಗಿ ಹೇಳಿರಬಹುದು. ಈಗ ಇವುಗಳನ್ನು ರ್ಯಾಂಡಮ್ಲಿ ಓದಿರಿ. ಸ, ಜೀಮ್, ಬ, ಅಲಿಫ್, ಹ, ತ, ಖ, ಹ, ತ, ಅಲಿಫ್, ಸ, ಬ, ಖ, ಜೀಮ್. ಸೊ ಈಗ ನಿಮಗೆ ಎಷ್ಟು ಅಕ್ಷರಗಳ ಗುರುತಾಗಿದೆ ಹಾಗೂ ಯಾವ ಅಕ್ಷರಗಳ ಗುರುತು ಆಗಿಲ್ಲ ಇದರ ಬಗ್ಗೆ ನಿಮಗೆ ತಿಳಿದಿದೆ. ಸೊ ಇಂದಿನ ಹೋಮ್ವರ್ಕ್ನಲ್ಲಿ ಈ ಏಳು ಅಕ್ಷರಗಳಲ್ಲಿ ಗುರುತಾಗಿಲ್ಲದ ಅಕ್ಷರಗಳನ್ನು ಅದರ ಕನ್ನಡ ಲಿಪಿಯೊಂದಿಗೆ ಇಪ್ಪತ್ತು ಬಾರಿ ಬರೆಯಿರಿ. ನನ್ನೊಂದಿಗೆ ಓದಿರಿ. ರಬ್ಬಿ ಯಸ್ಸಿರ್ ವಲಾ ತುಅಸ್ಸಿರ್ ವತಮ್ಮಿಮ್ ಬಿಲ್ ಖೈರ್ ವಬಿಕ ನಸ್ತഈನು ಯಾ ಫತ್ತಾಹ್ ಯಾ ಫತ್ತಾಹ್ ಯಾ ಫತ್ತಾಹ್ ರಬ್ಬಿ ಜಿದ್ನಿ ಇಲ್ಮಾ. ಇಂದು ನಾವು ಈ ನಾಲ್ಕು ಅಕ್ಷರಗಳನ್ನು ಕಲಿಯೋಣ. ದಾಲ್, ದಾಲ್, ರಾ, ಝ. ಇದರಲ್ಲಿ ಎರಡು ಅಕ್ಷರಗಳ ಆಕಾರ ಒಂದಾಗಿದೆ, ಇನ್ನೆರಡು ಅಕ್ಷರಗಳ ಆಕಾರ ಒಂದಾಗಿದೆ. ದಾಲ್ ಹಾಗೂ ದಾಲ್ ಈ ಎರಡು ಅಕ್ಷರಗಳ ಆಕಾರ ಒಂದು ಬ್ರ್ಯಾಕೆಟ್ ತರಹ. ರಾ ಹಾಗೂ ಝ ಇದು ಒಂದೆರಡು ದಿನದ ಚಂದ್ರದ ಆಕಾರದಲ್ಲಿರುವ ಅಕ್ಷರಗಳು.
ಅದರ ಮೇಲೆ ಏನೂ ಇಲ್ಲ ಎಂದರೆ ದಾಲ್ ಅಕ್ಷರವಾಗುತ್ತದೆ ಹಾಗೂ ಇದು ದಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಬ್ರ್ಯಾಕೆಟ್ ಮೇಲೆ ಒಂದು ನುಕ್ತಾ ಅರ್ಥಾತ್ ಒಂದು ಚುಕ್ಕಿ ಇದ್ದರೆ ಇದು ದಾಲ್ ಅಕ್ಷರವಾಗುತ್ತದೆ ಹಾಗೂ ಇದು ಝ ಝೆಡ್ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಒಂದೆರಡು ದಿನದ ಹಿಲಾಲ್ ಅರ್ಥಾತ್ ಚಂದ್ರ, ಇದರ ಮೇಲೆ ಏನೂ ಇಲ್ಲ ಎಂದರೆ ರಾ ಅಕ್ಷರವಾಗುತ್ತದೆ ಹಾಗೂ ಇದು ರಾ ಅಕ್ಷರದ ಧ್ವನಿಯನ್ನೇ ಉತ್ಪಾದಿಸುತ್ತದೆ. ಒಂದೆರಡು ದಿನದ ಚಂದ್ರ, ಅದರ ಮೇಲೆ ಒಂದು ನುಕ್ತ ಅರ್ಥಾತ್ ಚುಕ್ಕಿ ಎಂದರೆ ಝ ಅಕ್ಷರವಾಗುತ್ತದೆ ಹಾಗೂ ಇದು ಝ ಅಥವಾ ಝೆಡ್ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಇಂದಿನ ಹೋಮ್ವರ್ಕ್: ಅಲಿಫ್, ಬಾ, ತಾ, ಸಾ, ಜೀಮ್, ಹ, ಖ ಈ ಏಳು ಅಕ್ಷರಗಳನ್ನು ಹತ್ತು ಬಾರಿ ಬರೆಯಿರಿ ಹಾಗೂ ದಾಲ್, ದಾಲ್, ರಾ, ಝ ಈ ನಾಲ್ಕು ಅಕ್ಷರಗಳನ್ನು ಇದರ ಕನ್ನಡ ಲಿಪಿಯೊಂದಿಗೆ ಹದಿನೈದು ಬಾರಿ ಬರೆಯಿರಿ ಅಥವಾ ಆದರೆ ಇಪ್ಪತ್ತು ಬಾರಿಯೂ ಸಹ ಬರೆಯಿರಿ.
ಹಾಗೂ ಮಾಷಲ್ಲಾ, ಅಲ್ಹಮ್ದುಲಿಲ್ಲಾ, ಅರವತ್ತಕ್ಕೂ ಹೆಚ್ಚು ಜನರು ತಮ್ಮ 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 ಹೋಮ್ವರ್ಕನ್ನು ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡಿದ್ದಾರೆ ವಾಟ್ಸಪ್ ಗ್ರೂಪಿನಲ್ಲಿ. ಅದರಲ್ಲಿ ತನ್ನ ತನ್ನ ಹೆಸರನ್ನು ಮೆನ್ಷನ್ ಮಾಡಿದವರು ಮೊಹಮ್ಮದ್ ಅಶ್ರಫ್ ಅಲಿ, ರುಮಾನಾ ಅಬೂಬಕರ್, ಶಂಸುದ್ದೀನ್, ಸಮೀನಾ ಬಾನು, ಬೇಗಂ ನದಫ್, ಶಬಾನಾ, ಶೀಜಾ ಮರ್ವಾ, ಸಾದಿಕ್, ಸೋನಿ, ನೌಶೀನ್, ಮೀರ್ ಅಬ್ಬಾಸ್, ಅಜ್ಲಾನ್, ಯಮನೂರ ನದಫ್, ಅಶ್ಫಾಕ್, ಶಬಾನಾ, ಮೊಹಮ್ಮದ್ ರಫಿ, ಜಿಯಾ ಫಾತಿಮಾ, ರಿಹಾನಾ ಬಲ್ಕಿಸ್ ಸಾಹೇಬ, ಯೂಸುಫ್ ನದಫ್, ರಜಿಯಾ, ನೂರುಲ್ಲಾ ಅಹ್ಮದ್, ಸುಹೇಲ್, ಮೊಹಮ್ಮದ್ ಸಿರಾಜ್, ಪರ್ವೀನ್, ಜುಲ್ಫಿಕಾರ್, ಸುಮಯ್ಯ, ಕುಮಾರ್, ಕೌಸರ್, ಜುಬೈದಾ, ಅಹದ್, ಮರಿಯಂ, ತಹಜೀರಾ, ಶರೀಫ್, ಶಫೀಕ್ ಮುಲ್ಲಾ, ಫಯ್ಯು, ಅಜ್ಜು, ಅಲಿ, ಮೊಹಮ್ಮದ್ ಗೌಸ್, ಅಬ್ದುಲ್ ರಹಮಾನ್, ಆಯಿಷಾ, ಮಹಬೂಬ್ ಅಲಿ, ತಾನಿಯಾ, ಚಮನ್, ಇಸ್ಮಾಯಿಲ್, ರಿಯಾ ಹನೀಫ್, ಜಮೀಲಾ ಇಕ್ಬಾಲ್, ಫಾತಿಮಾ ಶಮ್ನಾ ಹಾಗೂ ಫಾತಿಮಾ ಅಲೀಜಾ. ಇನ್ನು ಯಾರಾದರೂ ಹೆಸರು ನಾನು ಮಿಸ್ ಮಾಡಿಕೊಂಡಿದ್ದರೆ ಕ್ಷಮಿಸಿ. ಹಾಗೂ ಇದೇ ರೀತಿ ಕನ್ಸಿಸ್ಟೆನ್ಸಿಯಿಂದ ತಮ್ಮ ತಮ್ಮ ಹೋಮ್ವರ್ಕನ್ನು ಸಬ್ಮಿಟ್ ಮಾಡಿ ಕಳುಹಿಸಿ. ಇನ್ನೂ ಸಾಕಷ್ಟು ಜನರು ಅರಬ್ಬಿ ಅಕ್ಷರದೊಂದಿಗೆ ಕನ್ನಡ ಕನ್ನಡ ಲಿಪಿಯನ್ನು ಬರೆಯುತ್ತಿಲ್ಲ. ನೀವು ಮೊದಲ ಬಾರಿ ಈ ಅಕ್ಷರಗಳನ್ನು ಕಲಿಯುತ್ತಿದ್ದರೆ ಕಡ್ಡಾಯವಾಗಿ ಕನ್ನಡ ಲಿಪಿಯನ್ನು ಸಹ ಹದಿನೈದು ಬಾರಿ, ಇಪ್ಪತ್ತು ಬಾರಿ ಕಡ್ಡಾಯವಾಗಿ ಬರೆಯಿರಿ. ಇಲ್ಲದಿದ್ದರೆ ಮುಂದೆ ನಿಮಗೆ ಸಾಕಷ್ಟು ತೊಂದರೆಯಾಗುತ್ತದೆ. I hope ಇಂದಿನ ಕ್ಲಾಸ್ ಉತ್ತಮವಾಗಿ ಅರ್ಥವಾಗಿರಬಹುದು. ಇನ್ನು ಮುಂದೆ ಮಾತನಾಡೋಣ ನಮ್ಮ ಮುಂದಿನ ಕ್ಲಾಸ್ನಲ್ಲಿ. ಅಲ್ಲಿಯವರೆಗೆ ಫಕತ್ ವಸ್ಸಲಾಂ.